ಶಾಲೆಯಲ್ಲಿ ಹೃದಯಘಾತದಿಂದ ಸಾವನ್ನಪ್ಪಿದ ವಿದ್ಯಾರ್ಥಿ. ಯಾದಗಿರಿ: ಶಾಲೆಯಲ್ಲಿಯೇ ವಿದ್ಯಾರ್ಥಿಯೋರ್ವ ಹೃದಯಘಾತದಿಂದ ಸಾವನಪ್ಪಿರುವ ಘಟನೆ ಶಹಾಪುರ ನಗರದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಡಿಡಿಯು ಶಿಕ್ಷಣ ಸಂಸ್ಥೆಯಲ್ಲಿ ಇಂತಹ ಒಂದು ಘಟನೆ ನಡೆದಿದೆ. ಶಾಲೆಯಲ್ಲಿ ಎಸ್ಎಸ್ಎಲ್ಸಿ ಓದುತ್ತಿದ್ದ ಚೇತನ ರಾಥೋಡ ಎಂಬ ವಿದ್ಯಾರ್ಥಿ ಸಾವಿಗೀಡಾಗಿದ್ದಾನೆ. ಶಾಲೆಯಲ್ಲಿ ಪರೀಕ್ಷೆ ನಡೆಯುತ್ತಿರುವಾಗ ಎದೆನೋವಿನಿಂದ ವಿದ್ಯಾರ್ಥಿ ವಾಂತಿ ಮಾಡಿಕೊಂಡಿದ್ದಾನೆ. ಇದನ್ನು ಗಮನಿಸಿದ ಆಡಳಿತ ಮಂಡಳಿ ಶಾಲಾ ಕೋಣೆಯಲ್ಲಿ ಕುಳಿತುಕೊಳ್ಳಲು ಹೇಳಿದ್ದಾರೆ. ಇದರಿಂದ ಎರಡು ಗಂಟೆ ನಂತರ ನೋಡಿದಾಗ ವಿದ್ಯಾರ್ಥಿ ತೀವ್ರ ಅಸ್ವಸ್ಥನಾಗಿದ್ದಾನೆ. ಆಸ್ಪತ್ರೆಗೆ ಕರೆದುಕೊಂಡು ಹೋದ್ರೂ ಪ್ರಯೋಜನವಾಗಿಲ್ಲ, ವಿದ್ಯಾರ್ಥಿ ಸಾವನ್ನಪ್ಪಿದ್ದಾನೆ. ಇದರಿಂದ ಕುಟುಂಬಸ್ಥರು ಚೇತನ ರಾಠೋಡ ಸಾವಿಗೆ ಶಿಕ್ಷಣ ಸಂಸ್ಥೆಯೇ ಹೊಣೆ ಎಂದು ಮಗನ ಸಾವಿಗೆ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಮೊದಲೇ ಎದೆನೋವು ಅಂತ ಹೇಳಿದಾಗ ಚಿಕಿತ್ಸೆ ಕೊಡಿಸಲು ಮುಂದಾಗಬೇಕಿತ್ತು, ಆದ್ರೆ ನಿಷ್ಕಾಳಜಿ ತೋರುವ ಮೂಲಕ ಮುಗ್ಧ ಯುವಕನ ಪ್ರಾಣ ಪಕ್ಷಿ ಹಾರಿಹೋಗಿದೆ. ಅದೇ ಶಾಲೆಯಲ್ಲಿ ಚೇತನ ಸಹೋದರಿ ಒಂಬತ್ತನೇ ಕ್ಲಾಸ್ ಓದುತ್ತಿದ್ದಾಳೆ. ವಿಷಯ ತಿಳಿದು ತಂದೆಗೆ ಫೋನ್ ಮಾಡುತ್ತೇನೆ ಫೋನ್ ಕೊಡಿ ಎಂದರೂ ಫೋನ್ ಕೊಡದೆ ಚಿಕಿತ್ಸೆಯೂ ನೀಡದೆ ಇರುವುದು ಇಂತಹ ಅನಾಹುತಕ್ಕೆ ಕಾರಣ ಎಂದು ಪೋಷಕರು ಡಿಡಿಯು ಶಿಕ್ಷಣ ಸಂಸ್ಥೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಈ ಕುರಿತು ಶಹಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವಿದ್ಯಾರ್ಥಿ ಚೇತನ್ ರಾಥೋಡ ಸಾವಿಗೆ ಕಾರಣ ಏನು ಎನ್ನುವುದು ಪೊಲೀಸರ ತನಿಖೆಯಿಂದ ಹೊರಬರಬೇಕಿದೆ. ಒಟ್ಟಿನಲ್ಲಿ ಬದುಕಿ ಬಾಳಬೇಕಾದ ಮುಗ್ಧ ವಿದ್ಯಾರ್ಥಿ ಬಾಳಲ್ಲಿ ವಿಧಿಯಾಟ ಆಡುವ ಮೂಲಕ ಶಾಲೆಯಲ್ಲಿಯೇ ಕೊನೆಯುಸಿರು ಎಳೆದಿರುವುದು ದುರಾದೃಷ್ಟವೇ.
ಕ್ಲಾಸ್ ಇತ್ತು ನಮ್ಮಲ್ಲಿ?
ಹತ್ತನೇ ಕ್ಲಾಸ್ ರೀ.
ಹಾಂ.
ಹತ್ತನೇ ಕ್ಲಾಸ್ ಇದ್ದ ಸರ್, ಆರನೇ ಕ್ಲಾಸಿಗೆ ಬಿಟ್ಟಿನಿ.
ಹಾಂ.
ಆರನೇ ಕ್ಲಾಸಿಗೆ ಬಿಟ್ಟಿನಿ. ಮತ್ತು ಒಂದ್ ವರ್ಷ ಲೋಕಲ್ ಇದು ಮಾಡ್ಯಾನ, ಗೌರ್ಮೆಂಟ್ ಹಾಸ್ಟೆಲ್ಗೆ ಹೋಗ್ಯಾನ. ಅಲ್ಲಿ ಊಟ ಸರಿ ಕೊಡಲ್ಲ ಮಮ್ಮಿ, ನಾ ಹೋಗಲ್ಲ ಅಂದ.
ಹ್ಞೂ ಹ್ಞೂ
ಏಳು ಸಾವಿರ ಕೊಟ್ರು ಸೈಕಲ್ ಕೊಡ್ಸಿನಿ ಮಗಾಗ.
ಹ್ಞೂ
ಬೇಡಪ್ಪ, ನೀ ಹೋಗ್ಬೇಡ, ನೀ ಡಿ ಡಿ ಸ್ಕೂಲ್ ಪಪ್ಪ ರೊಕ್ಕ ಕೊಡಲ್ಲ, ನಾ ಕೂಲಿ ಮಾಡಿ ಕಳಿಸ್ತೀನಿ ನಿನಗ, ನೀ ಊಟ ಒಳ್ಳೇದ್ ಮಾಡು, ಶಿಕ್ಷಣ ಕಲಿಸಂತ ಕೇಸಿ ಆ ಶಾಲೆಗೆ ಹೋಗಿ ಈ ವರ್ಷ ಹಾಕಿನ್ರಿ.
ಅಲ್ಲಮ್ಮ, ದಿನ ಹೋಗಿ ಬರ್ತಿದ್ರಾ?
ಅಪ್ ಅಂಡ್ ಡೌನ್ ಎರಡು ಮೂರೇ ದಿವ್ಸ ಮಾಡ್ಯಾನ್ರಿ ಸರ್.
ಹಾಂ, ಇಷ್ಟೇ.
ತಂಗಿನ ಫಂಕ್ಷನ್ ಇತ್ತು, ಚಂದಾಪುರದಾಗ ಫಂಕ್ಷನ್ ಇತ್ತು, ಅಲ್ಲಿ ಮೂರ್ ದಿವ್ಸ ಅಪ್ ಅಂಡ್ ಡೌನ್ ಮಾಡ್ಯಾನ.
ಹ್ಞೂ.
ಸ್ವಲ್ಪ ಜ್ವರ ಏನಿದಿಲ್ರಿ, ಆರಾಮ್ ಊಟ ಮಾಡಿ ಉಂಡು ತಿಂದು ಹೋಗ್ಯಾನ.
ಈಗ ನಾವು ಹೇಳೋದೇನಮ್ಮ, ನಿಮ್ಮ ದನ ನಿನ್ನ ಮಗ ದ- ಅಲ್ಲೇ ವಸತಿ ಇರ್ತಿದ್ನಾ ಹೋಗಿ? ಹಾಂ, ಅದೇ ಕೇಳಮ್ಮ.
ಹಾ, ಅಲ್ಲೇ ಇರ್ತಾನ್ರಿ ಹಾಸ್ಟೆಲ್ದಾಗೆ.
ಹಾಂ ಹಾಂ. ಎಷ್ಟು ಈಗ ಹಾಸ್ಟೆಲ್ಗೆ ಎಷ್ಟು ಫೀಸ್ ಕೊಟ್ಟಿರಮ್ಮ ಅವ್ರಿಗೆ?
ಮೂವತ್ತೆರಡು ಸಾವಿರ.
Hostel fees.
ಹಾ, ಹಾಸ್ಟೆಲ್ ಫೀಸ್.
ಹ್ಞೂ
ಸರ್ ಫೀಸ್ ಹತ್ತು ಸಾವಿರ ಕಟ್ಟೀನಿ.
ಹಾಂ, ಹಾಸ್ಟೆಲ್ ಮೂವತ್ತೆರಡು ಸಾವಿರ.
ಹಾಂ, ಮೂವತ್ತೆರಡು ಸಾವಿರ.
ಯಾವ ಶಾಲೆ?
ಡಿ ಡಿ ಸ್ಕೂಲ್ ರೀ.
ಹ್ಞೂ, ದಿನ ಹೋಗಿ ಬರ್ತಿದ್ನಾ?
ಇಲ್ರಿ, ಅಲ್ಲೇ ಇರ್ತಿದ್ದ.
ಅಲ್ಲೇ ಇರ್ತಿದ್ದ.
ಅಲ್ಲೇ ಇರ್ತಿದ್ದ ಅಲ್ಲೇ ಇರ್ತಿದ್ದ. ಎರಡು ದಿವ್ಸ ಮನಿಗೆ ಬಂದಾನ, ಎರಡು ಮೂರು ದಿವ್ಸ ಮನಿಗೆ ಬಂದಾನ.
ಹ್ಞೂ
ಮುಂಜಾನೆ ಒಂದ್ ಸೇಪ್ ಉಣ್ಸಿನಿ, ಒಂದ್ ಮೊಟ್ಟೆ ಉಂಡು ಬಂದಾನ್ರಿ, ಬಾಳಿಕಾಯಿ ತಿಂದಾನ, ಆರಾಮ್ ಸರಿ ಹೋಗ್ಯಾನ ಬಂದಾನ.
ಹ್ಞೂ
ಅಲ್ಲಿ ಬಂದ್ ಚಕ್ರ ಬಂದದ್ರಿ ಸಾಲ್ಯಾಗ, ಅಲ್ಲಿ ಬಂದ್ ಕೇಸ ಬಿದ್ದಾನ. ಸರ್ಗಳು ಫೋನ್ ಕೊಟ್ಟಿಲ್ರಿ ಸರ್.
ಹ್ಞೂ
ಮೂರ್ ಸಲ ವಾಮಿಟ್ ಮಾಡ್ಯಾನ್ರಿ. ಅಕ್ಕ ತಂಗಿಯವ್ರಿಗೆ ಒಂದೇ ಸ್ಕೂಲ್ದಾಗ ಹಾಕಿನಿ. ಅವರಪ್ಪ ಡ್ಯೂಟಿ ಮ್ಯಾಗ ಇರ್ತಾನ್ರಿ ಸರ್.
ಹ್ಞೂ
ಆ ಏನಾದ್ರೂ ಜಲ್ದಿ ಫೋನ್ ಕೊಡಲ್ಲ ಅಂದ್ರ ಅವ್ರ ವಾಲಿ ವಾಸಿ ಯಾರು ಇರ್ತಾರಲ್ಲಿ ಸ್ಕೂಲ್ದಾಗ, ಅವರೇ ತಾಯಿ ತಂದೆ, ಅವ್ರು ಹೇಳ್ಬೇಕಿಲ್ಲ ಹಿಂಗ ಆಗ್ಯದ, ಕಾಲನ್ ಮಾಡ್ಬೇಕು ಫೋನಾಗ.
ಸರಿ. ನಿನ್ನ ಹೆಸರಮ್ಮ?
ನಿರ್ಮಲ ರೀ.